ನಾವೆಲ್ಲರೂ ಕೂಡ ಸರ್ಕಾರಿ ಶಾಲೆಯಿಂದ ಬಂದಿರತಕ್ಕಂಥವ್ರು. ಸರ್ಕಾರಿ ಶಾಲೆ ಅಂದರೆ ತಮಗೆ ಗೊತ್ತಿರ್ಬೋದು, ಕನ್ನಡ ಮಾಧ್ಯಮ. ಕನ್ನಡ ಮಾಧ್ಯಮ ಅನ್ನೋದು ಒಂದು ಕೀಳರಿಮೆಯಾಗಿ ಮಾತಾಡಬಾರ್ದು ತಾವ್ಯಾರು ಕೂಡ. ಈಗ ನಮ್ಮ ರಾಜ್ಯದಲ್ಲಿರ್ಬೋದು ಅಥವಾ ಬೇರೆ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳಿರ್ಬೋದು, ಈಗ ಪಕ್ಕದ ರಾಜ್ಯದಿಂದ ಬಂದಿರ್ತಕ್ಕಂಥ ತಮಿಳುನಾಡು ಅಥವಾ ಆಂಧ್ರದಿಂದ ಬಂದಿರತಕ್ಕಂಥ ಅಧಿಕಾರಿಗಳು ತೆಲುಗು ಅಥವಾ ತಮಿಳು ಮಾಧ್ಯಮದಲ್ಲೇ ಎಕ್ಸಾಮ್ಸ್ ಬರೆದು, UPSCನ ಬರೆದು ಇಲ್ಲಿ ಬಂದು ಅಧಿಕಾರಿಗಳಾಗಿ ಇಂಗ್ಲೀಷ್ನಲ್ಲಿ ಕನ್ನಡದಲ್ಲಿ ಮಾತಾಡ್ತಿರ್ತಾರೆ. ಅವರು ಇಲ್ಲಿ ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಈಗ ನಾನು ಇಲ್ಲಿ ನಿಂತಿರ್ತಕ್ಕಂಥ ನಾನು ಕೂಡ, ತಮ್ಮೆದುರುಗಡೆ ನಿಂತಿರ್ತಕ್ಕಂಥ ನಾನು ಕೂಡ ಸರ್ಕಾರಿ ಶಾಲೆಯಲ್ಲೇ ಓದಿರೋದು. ನಮ್ಮೂರು ಈಗ ನಿಮ್ಮೂರು ಹೆಂಗಿದೆಯೋ ಹಾಗೆ ಈಗ ನಮ್ಮೂರು ಹಿರೇಮುದ್ನಳ್ಳಿ ಅಂತ, ನಮ್ಮೂರು ಕೂಡ ಅಜ್ಜಳ್ಳಿ ಅಂತಲೇ, ನಮ್ಮದು ಕೂಡ ಹಳ್ಳಿನೇ. ಇಲ್ಲಿ ಅಟ್ಲೀಸ್ಟ್ 1 to 7 ಇದೆ. ನಾನು ಓದಂಥ ಸಂದರ್ಭದಲ್ಲಿ ನಮ್ಮೂರಲ್ಲಿ 1 to 4 ಅಷ್ಟೇ ಇದ್ದಿದ್ದು, 1ರಿಂದ 4ನೇ ತರಗತಿ ಅಷ್ಟೇ. ಒಬ್ಬರೇ ಟೀಚರ್, 2 ರೂಮ್ ಇತ್ತು. ತದನಂತರ ಇಬ್ಬರು ಟೀಚರ್ ಬಂದರು. 1 2 ಎಲ್ಲ ಪ್ರೀ KG ಮಕ್ಕಳುಗಳೆಲ್ಲ ಅವಾಗ ಇನ್ನೂ ಕೂಡ ಅಂಗನವಾಡಿ ಇರಲಿಲ್ಲ. ಒಂದು ರೂಮ್ನಲ್ಲಿ ಕೂರಿಸ್ತಾ ಇದ್ರು. ಒಂದು ಕಡೆ 1 2, ಇನ್ನೊಂದು ಪ್ರೀ ಮಕ್ಕಳುಗಳೆಲ್ಲ ಸೇರಿ ಒಂದು ಕಡೆ ಕೂರಿಸ್ತರು. ಮತ್ತು 3ನೇ ಕ್ಲಾಸ್ನವರು ಒಂದು ಕಡೆ, 4ನೇ ಕ್ಲಾಸ್ನವರು ಒಂದು ಕಡೆ. ಇದೇ ರೀತಿ 1 to 4 ಓದಿದ್ದು. ತದನಂತರ 4 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾಗಿತ್ತು. ಕಳ್ಳಿ ಮೇಲೆ ದುಡ್ಡಿ ಅಂತ ಊರು. 4 ಕಿಲೋಮೀಟರ್ ನಡ್ಕೊಂಡು ಹೋಗಿ 7th standard ತನಕ ಅಲ್ಲಿ ಓದಬೇಕಾಗಿತ್ತು. ಅದು ಕೂಡ ಸರ್ಕಾರಿ ಶಾಲೆನೇ. ತದನಂತರ ಮದ್ದೂರು ನಮ್ಮದು ತಾಲೂಕು ಹೆಡ್ ಕ್ವಾರ್ಟರ್ ಕೂಡ ಆಲ್ಮೋಸ್ಟ್ ನಮ್ಮೂರಿಂದ 10 ಕಿಲೋಮೀಟ್ರು. ಒಂದೇ ಒಂದು ಬಸ್ ಬರ್ತಾ ಇದ್ದಿದ್ದು. ಬೆಳಿಗ್ಗೆ ಬಂದರೆ ಅದೇ ಸಂಜೆ ಒಂದು ಸಾರಿ ಬಸ್ ಬರಬೇಕಾಗಿತ್ತು. ಅದೇ ಬಸ್ಸಲ್ಲಿ ಹೋಗಿ ಬೆಳಿಗ್ಗೆ 8 ಗಂಟೆಗೆ ಅದೇ ಬಸ್ಸಲ್ಲಿ ಹೋಗ್ಬೇಕು, ಸಂಜೆ 8 ಗಂಟೆ ಆಗೋದು ಮನೆಗೆ ಬರುವತ್ತಿಗೆ. ಆಯಿತಾ? ಅದು ಕೂಡ ಕನ್ನಡ ಮಾಧ್ಯಮದಲ್ಲೇ. ನೆಕ್ಸ್ಟು ಪಕ್ಕ KM ದೊಡ್ಡಿ ಅಂತ ಕೇಳಿರ್ಬೋದು, ನಮ್ಮ ದಿವಂಗತ ಶ್ರೀ ಜಿ ಮಾದೇಗೌಡರದ್ದು ಸಂಸ್ಥೆ, ಅದು ಪ್ರೈವೇಟ್ ಸಂಸ್ಥೆ. ಅದು ಅಲ್ಲಿ BA PUC ಮತ್ತು BSc ಅಲ್ಲಿ ಓದಿದ್ದು. ಗಂಗೋತ್ರಿನಲ್ಲಿ ನಾನು ಮೈಸೂರಿನಲ್ಲಿ MSc ಮಾಡಿದ್ದು. ತದನಂತರ SSLC ಮುಗಿದ ನಂತರ ಇಂಗ್ಲೀಷ್ ಮೀಡಿಯಂ. ಯಾಕಂದರೆ ಆಬ್ವಿಯಸ್ ಆಗಿ ಸೈನ್ಸ್ ಓದಬೇಕು ಅಂದರೆ ಇಂಗ್ಲೀಷ್ ಮೀಡಿಯಮೇ ಓದಬೇಕು. ಆ ಕಾರಣಕ್ಕೆ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ್ದು. ಎಕ್ಸಾಮ್ಸು ಕೂಡ ಬರೆದಿರೋದು ನಾನು ಕೂಡ ಇಂಗ್ಲೀಷ್ ಮೀಡಿಯಮಲ್ಲೇ. ಕನ್ನಡದಲ್ಲಿ ಓದಿದ ತಕ್ಷಣವೇ ಇಂಗ್ಲೀಷ್ ಬರೋದಿಲ್ಲ ಅನ್ನೋ ಅಭಿಪ್ರಾಯ ಬೇಡ. ಸರ್ಕಾರಿ ಸ್ಕೂಲಲ್ಲಿ ಓದಿದ ತಕ್ಷಣವೇ ನಮ್ಗೆ ಯಾವುದೇ ಎಕ್ಸಾಮ್ಸ್ಗಳು ಬರೆಯೋಕ್ಕಾಗೋದಿಲ್ಲ ಅನ್ನೋ ಕೂಡ ಒಂದು ಧೋರಣೆ, ಮನೋಭಾವನೆ ಬೇಕಾಗಿಲ್ಲ. ತಾವು ಹೇಳ್ದಾಗೆ ಇಲ್ಲಿ ಬೆಂಗಳೂರು ಪಕ್ಕದಲ್ಲೇ ಇರ್ಬೋದು, ನಾವು ಕೂಗಾಳ್ತೆ ದೂರದಲ್ಲಿ, ವಿಧಾನಸೌಧ ಕೂಗಾಳ್ತೆ ದೂರದಲ್ಲಿ ಇರ್ಬೋದು, ಆದರೆ ದೀಪದ ಕೆಳಗಡೆನೆ ಕತ್ಲು ಅನ್ನೋ ರೀತಿಯಲ್ಲಿ ಇದೆ. ನಮ್ಮ ಈ ಮೇಲ್ಗಡೆ ಮೇಲ್ ನೋಡಿದ್ರೆ 108 ವಿಮಾನಗಳಲ್ಲಿ ಹೋಗ್ತಾ ಇರ್ತವೆ. ನಮ್ಮೂರಿಗೆ ಬರೋದಕ್ಕೆ, ಹಿರೇಮುದ್ನಳ್ಳಿ ಬರೋದಕ್ಕೆ ರೋಡ್ ವ್ಯವಸ್ಥೆ ಸರಿ ಇರೋದಿಲ್ಲ. ಇದು ಸಮಸ್ಯೆ ಅಷ್ಟೇ ಅಲ್ವಾ?
ಇದಿಲ್ಲ ಸರ್, ಬಿಸ್ಲರಿ ಟ್ಯಾಂಕ್ ಸರಿ ಇಲ್ಲ ಸರ್.
ಬೆಳಿಗ್ಗೆ ಎದ್ದು ಜಮೀನ್ ಹತ್ರ ಹೋದ ತಕ್ಷಣ ನಿಮ್ಮ ಮೇಲ್ಗಡೆ ಹಿಂಗೆ ಕಣ್ಣೆತ್ತಿದ್ರೆ 308 ವಿಮಾನಗಳು ನೋಡ್ತೀರಿ ಬೆಳಿಗ್ಗೆ ಸಂಜೆ, ಊರಿಗೆ ಬರೋದಕ್ಕೆ ರಸ್ತೆ ಇಲ್ಲ. ಇದು ನಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು. ಈ ಸಮಸ್ಯೆಗಳಿಂದಲೇ ನಾವೆಲ್ಲ ಕೂಡ ಏನು ಸಾಧಿಸೋಕ್ಕಾಗೋದಿಲ್ಲ ಅನ್ನೋ ಮನೋಭಾವನೆ ಬೇಡ. ಮನಸ್ಸಿದ್ರೆ ಮಾರ್ಗ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಆ ಕಾರಣಕ್ಕೋಸ್ಕರ ಈಗ ಏನು ಯುವ ವೇದಿಕೆಯವರು ಮಾಡ್ತಾ ಇದ್ದಾರೋ ಈ ಕೆಲಸಗಳು, ಈಗ ಮತ್ತೆ ಪ್ರಾಸ್ತಾವಿಕವಾಗಿ ಮಾತಾಡಿದಂಥವ್ರು ಕೂಡ ಹೇಳಿದ್ರು, ಎಲ್ಲ ಯುವಕರು ಒಗ್ಗಟ್ಟಾಗಬೇಕು. ಈಗ ನೋಡಿ, ನರ್ಸೇಗೌಡ್ರಲ್ಲ, ನರ್ಸೇಗೌಡ್ರು ಅಂತ ಒಂದು ಪಕ್ಕ ಅವ್ರದ್ದು ಮನೆ ಇರ್ಬೋದು ಅಥವಾ ಅವ್ರದ್ದು ಜಮೀನು ಇರ್ಬೋದು, ಅವರು ಕೊಡಬೇಕು ಅನ್ನೋ ಮನಸ್ಸಿದೆಯಲ್ಲ, ಆ ಮನಸ್ಸೊಂದಿದ್ರೆ ಏನು ಬೇಕಾದರೂ ಸಾಧಿಸ್ಬೋದು ಅನ್ನೋದಕ್ಕೆ ಅದೇ ಇದು. ಒಬ್ಬರು ಅವರು ವಿದ್ಯಾವಂತರು ಕೂಡ ಮೋಸ್ಟ್ಲಿ ಅಲ್ಲ ಅಂತ ಅನ್ಸುತ್ತೆ. ಅವ್ರಿಗೆ ನಮ್ಮ ಸ್ಕೂಲಿಗೆ ಕೊಡಬೇಕು, ನಮ್ಮ ಮಕ್ಳಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಪ್ರೀತಿಯಿಂದ ವಿಶ್ವಾಸದಿಂದ ಕೊಟ್ಟಿದ್ದಾರಲ್ಲ, ಅಂತ ಒಂದು ಮನಸ್ಸು ಬರಬೇಕು. ಈಗ ತಾನೇ ಪ್ರಾಸ್ತಾವಿಕವಾಗಿ ನೋಡಿದ್ರಲ್ಲ, ನಮ್ದು ಎಜುಕೇಷನ್ ಮುಗೀತು, ಇನ್ನೇನಪ್ಪ ಒಂದು ಕೆಲಸ ಸೇರ್ಕೋಬೇಕು, ಒಂದು ನೌಕರಿ ಹಿಡಿಬೇಕು, ಮನೆ ಮಠ ನಮ್ಮ ಅಪ್ಪ ಅಮ್ಮಂದಿರು ನೋಡ್ಕೋಬೇಕು, ನಾನೊಂದು ಸಂಸಾರ ಸಾಧಿಸ್ಬೇಕು, ಅಷ್ಟನ್ನೇ ಬಿಟ್ಟು ಸಮಾಜಕ್ಕಾಗಿ ದುಡಿಬೇಕು ಅನ್ನೋ ಮನೋಭಾವನೆ ಇದೆಯಲ್ಲ, ಅದು ಎಲ್ಲವನ್ನು ಕೂಡ ಯಾವುದೇ ಸಮಸ್ಯೆಗಳಿದ್ರು ಕೂಡ, ಯಾವುದೇ ರಸ್ತೆ ಇಲ್ಲ ಅಂದ್ರೂ ಕೂಡ, ಕುಡಿಯೋ ನೀರಿಲ್ಲ ಅಂದ್ರೂ ಕೂಡ, ಊಟಕ್ಕೆ ವ್ಯವಸ್ಥೆ ಇಲ್ಲ ಅಂದ್ರೂ ಕೂಡ ಏನಾದ್ರು ಸಾಧಿಸಬೇಕು ಅನ್ನೋ ಒಂದು ಧೈರ್ಯ, ಮನಸ್ಥೈರ್ಯವನ್ನು ತುಂಬಿಕೊಡ್ತದೆ. ಅಷ್ಟಿದ್ರೆ ಎಲ್ಲವನ್ನು ಸಾಧಿಸ್ಬೋದು. ಈಗ ನಾನೇನೀಗ ಸರ್ಕಾರಿ ಶಾಲೆಯಲ್ಲಿ ಓದ್ ಬಂದಿದ್ದೀನಿ, ಇಲ್ಲೇ ನಿಂತು ಮಾತಾಡ್ತಿದ್ದೀನಿ ಅಂತ ನಮ್ಮ ಸ್ಕೂಲ್ಗೂ ಕೂಡ ಈಗ ಹಿರಿಯ ವಿದ್ಯಾರ್ಥಿಗಳು ಕೂಡ ಇಲ್ಲೇ ಕೂತಿದ್ದಾರೆ, ಸೈನಿಕರು ಕೂಡ ಇಲ್ಲಿದ್ದಾರೆ. ನಮ್ಮ ಶಾಲೆಗೂ ಕೂಡ ಇದಕ್ಕಿಂತ ಕೆಟ್ಟ ಪರಿಸ್ಥಿತಿ ಇತ್ತು ನಮ್ಮ ಸ್ಕೂಲು ಕೂಡ. ಅಲ್ಲೂ ಕೂಡ ನಾನು ಒಂದು ಸೈನ್ಸ್ ಲ್ಯಾಬು ಕೂಡ ಮಾಡಿಸಿದ್ದೀನಿ, ಮ್ಯಾಥಮೆಟಿಕ್ಸ್ ಲ್ಯಾಬ್ ಮಾಡಿಸಿದ್ದೀನಿ, ಕಂಪ್ಯೂಟರ್ ಸಿಸ್ಟಮ್ ವ್ಯವಸ್ಥೆ ಮಾಡಿಸ್ಕೊಟ್ಟಿದ್ದೀನಿ. ಆಯ್ತಲ್ಲ, ಮಕ್ಕಳು ಓದಬೇಕಷ್ಟೇ. ನಮ್ಮಲ್ಲಿ ಇಲ್ಲಿ ಕೂಡ ಡ್ರೈ ಲ್ಯಾಂಡ್ ಇದೆ, ನಮ್ಮಲ್ಲಿ ವೆಟ್ ಲ್ಯಾಂಡ್ ಇದೆ, ಅದೇ ಇಶ್ಯೂ ಅಷ್ಟೇ. ಅವ್ರೇನಾರು ಇಲ್ಲ ಬಿಡಪ್ಪ ಏನಿಲ್ಲ ಅಂದರೆ ಭತ್ತ ಗಿತ್ತ ಬೆಳೆದು ಅನ್ನ ಊಟ ಮಾಡ್ಬೋದು ಅಂತ ಹೊರಟ್ಬಿಡ್ತಾರೆ, ಅದು ಸಮಸ್ಯೆ. ಅದು ಬಿಟ್ಟರೆ ಏನಿಲ್ಲ, ಎಲ್ಲ ಕಡೆ ಎಲ್ಲ ಊರುಗಳಲ್ಲೂ ಎಲ್ಲ ಪ್ರದೇಶಗಳಲ್ಲೂ ಕೂಡ ಈ ಥರ ಸಮಸ್ಯೆಗಳಿರ್ತವೆ. ನಮ್ಮ ರಾಜ್ಯ ಬಿಟ್ಟು ಪಕ್ಕದ ರಾಜ್ಯಕ್ಕೆ ಹೋಗಿ ತಮಿಳ್ನಾಡಿಗೋ ಅಥವಾ ಆಂಧ್ರಕ್ಕೆ ನೋಡಿ, ಇನ್ನೂ ಕೂಡ ಸಮಸ್ಯೆಗಳಿರ್ತದೆ. ಹಂಗಂತ ಸಮಸ್ಯೆಗಳಿದೆ ಸರ್, ಏನು ನೀವು ಮಾತಾಡ್ತಿಲ್ಲ ಬಗೆಹರಿಸೋದಕ್ಕೆ ಅಂತಂದರೆ, ಇಂಥ ಯುವಕರು ಮುಂದೆ ಬಂದರೆ ಏನೇನು ಸಮಸ್ಯೆಗಳಿದೆಯೋ ಬಗೆಹರಿಸೋಣ. ನಾವು ಸರ್ವೀಸಿಗೆ ಸೇರಿದಾಗ್ಲೇ 2008ರಲ್ಲೇ ನಾವು ಈ ದೇವನಹಳ್ಳಿ, ಈ ದೊಡ್ಡಬಳ್ಳಾಪುರ ಎಲ್ಲ ಗ್ರಾಮಗಳು ಕೂಡ ಆ ಕಾಲಕ್ಕೆ ಓಪನ್ ಡೆಫಿಕೇಶನ್ ಫ್ರೀ ಎಲ್ಲ ಗ್ರಾಮಗಳಲ್ಲೂ ಶೌಚಾಲಯಗಳನ್ನು ಮಾಡಿದ್ದಾರೆ ಅಂತ ನಾವು ಬಂದು ಇಲ್ಲಿ ಸ್ಟಡಿ ಮಾಡ್ಕೊಂಡು ಹೋಗಿದ್ವಿ. ಆದರೆ ಅವತ್ತು ಹೆಂಗೆ ಗ್ರಾಮಕ್ಕೆ ರಸ್ತೆ ವ್ಯವಸ್ಥೆ ಇರ್ಬೋದು ಅಥವಾ ನೀರಿನ ವ್ಯವಸ್ಥೆ ಇರ್ಬೋದು, ಅದೇ ಪರಿಸ್ಥಿತಿ ಆಲ್ಮೋಸ್ಟ್ 15 ವರ್ಷದ ನಂತರ ಬಂದರೆ ನಾನು ಜಿಲ್ಲಾಧಿಕಾರಿಯಾಗಿ ಬಂದರೂ ಕೂಡ ಅದೇ ಸಮಸ್ಯೆಗಳಿದೆ ಅಂತ ನನ್ನ ಗಮನಕ್ಕೆ ಬಂದಿದೆ. ತಮ್ಮೆಲ್ಲರ ಸಹಕಾರದೊಂದಿಗೆ ನಮ್ಮ ಕಡೆಯಿಂದ ಏನೇನು ಸಮಸ್ಯೆಗಳು ಒಂದೊಂದಾಗಿ ಎಲ್ಲವೂ ಕೂಡ ನಾಳೆ ನಾನು ಬಂದ ತಕ್ಷಣ ಇಲ್ಲೆಲ್ಲ ಆಗ್ಬಿಡುತ್ತೆ ಅಂತ ನಾನು ಹೇಳೋದಿಲ್ಲ. ಈ ಹಿಂದೆನೂ ಕೂಡ ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿಯ ಕಡೆಗೇನು ಕೂಡ ಎಲ್ಲ ಪ್ರೋಗ್ರಾಮ್ಸ್ಗಳು ಕೂಡ ಮಾಡಿದ್ದಾರೆ ಸರ್ಕಾರದ ವತಿಯಿಂದ. ನಾವು ಕೂಡ ಇವಾಗ ಜನಸ್ಪಂದನ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ವಿ. ನಮ್ಮ ಒಟ್ಟಿಗೆ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನು ಕೂಡ ಪ್ರೋತ್ಸಾಹವನ್ನು ನೀಡಿ ಏನೇನು ಸವಲತ್ತುಗಳು ಸಿಗ್ತಾ ಇದೆಯೋ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರದ ವತಿಯಿಂದ ಅದನ್ನು ತಲುಪಿಸೋದಕ್ಕೆ, ಮತ್ತೆ ಮಕ್ಕಳಿಗೆ ಪೋಷಣ್ 2 ಕೆಳಗಡೆ ಈಗ ಅಂಗನವಾಡಿ ಕೇಂದ್ರಗಳಲ್ಲಿ ಅವ್ರಿಗೆ ಒಳ್ಳೆ ಊಟದ ವ್ಯವಸ್ಥೆ ಇರ್ಬೋದು, ಮತ್ತು ಪೌಷ್ಟಿಕಾಂಶಗಳನ್ನು ಕೊಡುವಂಥದ್ದು ಇರ್ಬೋದು, ಇಲ್ಲಿ ಮಕ್ಕಳಿಗೆ ಬಟ್ಟೆ ವ್ಯವಸ್ಥೆ ಇರ್ಬೋದು, ಪುಸ್ತಕದ ವ್ಯವಸ್ಥೆ ಇರ್ಬೋದು, ಅವೆಲ್ಲವನ್ನು ಕೂಡ ನಾವು ಮಾನಿಟರ್ ಮಾಡಿ ಅವ್ರಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಸರ್ಕಾರದಲ್ಲಿ ಇರ್ತಕ್ಕಂಥ ಸವಲತ್ತುಗಳನ್ನೇ ಪಡೆದು ಚೆನ್ನಾಗಿ ಓದ್ಬೋದು. ಏನು ರ್ಯಾಂಕ್ ಬಂದಂತೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಒಳ್ಳೊಳ್ಳೆ ಕೆಲಸ ಸಿಕ್ಬಿಡ್ತದೆ, ಒಳ್ಳೆ ಕಂಪನಿಗಳಲ್ಲೇ ಕೆಲಸ ಸಿಗುತ್ತೆ ಅನ್ನೋದು ಕೂಡ ಸುಮ್ಮನೆ ನಮ್ಮ ಒಂದು ಕಲ್ಪನೆಗಳಷ್ಟೇ. ಅವರು ಕೂಡ ಕೆಲಸ ಇಲ್ಲದೆ ಇವತ್ತು ಕಂಪ್ಯೂಟರ್ ಸೈನ್ಸು ಅಥವಾ ಇನ್ಫಾರ್ಮೇಷನ್ ಸೈನ್ಸ್ ಮಾಡಿರ್ತಕ್ಕಂಥ ಕೂಡ ಒಬ್ಬರು ಡಾಟಾ ಆಪರೇಟರ್ ಏನು ಕೆಲಸ ಮಾಡ್ತಾರೋ 15ರಿಂದ 20 ಸಾವಿರ ರೂಪಾಯಿ ಸಂಬಳವನ್ನು ತಗೊಳ್ಳುವಂಥ ಪರಿಸ್ಥಿತಿ ಇದೆ. ಕನ್ನಡ MA ಮಾಡಿ SSLC ತನಕ ಏನೋ ಸೆಕೆಂಡ್ ಕ್ಲಾಸೋ ಥರ್ಡ್ ಕ್ಲಾಸಲ್ಲೋ ಪಾಸ್ ಮಾಡಿ ಕನ್ನಡದಲ್ಲೇ ಓದಿ PU BAನು ಕೂಡ ಕನ್ನಡದಲ್ಲೇ ಓದಿ MA ಮಾಡಿ KAS ಅಧಿಕಾರಿಗಳು, IAS ಅಧಿಕಾರಿಗಳು ಆಗಿರತಕ್ಕಂಥದ್ದು ಕೂಡ ತುಂಬಾ ಎಕ್ಸಾಂಪಲ್ಸ್ ಇದೆ. PUC science ಮಾಡಿ BE ಮಾಡಿ MBBS ಮಾಡಲೇಬೇಕು ಅನ್ನುವಂಥ ಕಲ್ಪನೆ ಬೇಡ. ನಿಮಗೆ ಸಿಗುವಂಥ ಸವಲತ್ತುಗಳನ್ನು ಬಳಸ್ಕೊಂಡು ಕನ್ನಡ ಮಾಧ್ಯಮದಲ್ಲೂ ಓದು ಕೂಡ ಸರ್ಕಾರಿ ಸೇವೆಗಳನ್ನು ಸೇರ್ಬೋದು. ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀರಾ, 26 ವರ್ಷ 27 ವರ್ಷಕ್ಕೇ ಕೂಡ ಇಂಥ ಎಕ್ಸಾಮ್ಸ್ ಪಾಸ್ ಮಾಡಿದ್ದಾರೆ, 7 ಕೆಲಸಗಳು ಬಿಟ್ಟಿದ್ದಾರೆ, ಬೆಳಗಾಂ ಅಂತ ಊರಲ್ಲಿ ಕೂತು ಕೂಡ ಓದಿದ್ದಾರೆ. ಇವತ್ತು ಡೆಲ್ಲಿಗೂ ಕೂಡ ಹಿರೇಮದ್ದಳ್ಳಿಗೂ ನೋ ಡಿಫರೆನ್ಸ್ ಅಟ್ ಆಲ್. ಅದನ್ನಂತೂ ತಿಳ್ಕೊಬಿಡ್ಬೇಕು. ಈ ಹಿಂದೆ 20-25 ವರ್ಷದಿಂದ ಡಿಜಿಟಲ್ ಡಿವೈಡ್ ಅಂತ ನಾವೆಲ್ಲ ಓದ್ತಾ ಇದ್ವಿ. ಯಾರಿಗೆ ಕಂಪ್ಯೂಟರ್ ಬರುತ್ತೆ, ಯಾರು ಕಂಪ್ಯೂಟರ್ ಬರೋದಿಲ್ಲ, ಕಂಪ್ಯೂಟರ್ ಆಪ್ರೇಟ್ ಮಾಡೋಕ್ಕೆ ಬರೋದಿಲ್ಲ, ಅಥವಾ ಇವತ್ತು ನಮ್ಮ ಹತ್ರ ಎಲ್ಲ ಮೊಬೈಲು ಇದೆ, ಎಲ್ಲವೂ ಕೂಡ ನಾವು ಆನ್ಲೈನ್ ಎಲ್ಲವೂ ಕೂಡ ನೋಡ್ಬೋದು. ಬೆಂಗಳೂರು
ರೋಹನ್.
ಯಾವ ಸ್ಕೂಲ್ ಚೆನ್ನಾಗಿದೆ?
ಅದು ಬಹುಮಾನ ಅಲ್ವಾ ಸರ್? ದುಡ್ಡಿನ ಖರ್ಚಿಗಿನ್ನ ಜಾಸ್ತಿ 500 ರೂಪಾಯಿ ಸಿಕ್ತು ಅಂತ.
ಕೊಡೋಣ ಅಂತ.
ಮೇಲೆ ಬೇರೆಯವ್ರಿಗೆ.
ಬದ್ಧತೆ ಅಂತ ಹೇಳಿದ್ರೆ ಇಷ್ಟಪಡ್ಬೋದು. ನಾವೆಲ್ಲ 2016-17ನೇ ಸಾಲಿನ ನಮ್ಮ ಸ್ನೇಹಿತರೆಲ್ಲ ಸೇರಿ ಮಾತನಾಡಿಕೊಂಡಾಗ ನಮ್ಮ ಜೀವನ, ಮುಂದಿನ ಜೀವನ ಹೇಗಿರಬೇಕು ಆಲೋಚನೆ ಮಾಡಿಕೊಂಡಾಗ ನಮಗೆಲ್ಲ ಅನಿಸಿದ್ದು ಆಗಬಾರ್ದು, ನಮ್ಮ ಶಿಕ್ಷಣ ಕೇವಲ ದುಡಿಮೆಗೆ ಮಾತ್ರ ಮೀಸಲಾಗಬಾರ್ದು, ನಾವು ಸಮಾಜದ ಒಂದು ಭಾಗವಾಗಬೇಕು, ಸಮಾಜದಲ್ಲಿ ಪ್ರಜ್ಞಾವಂತ ನಾಗರಿಕರ ಜೊತೆ ನಾವು ಸೇರಬೇಕು, ಅದರ ಜೊತೆಗೆ ನಮ್ಮ ಈ ಬಯಲು ಸೀಮೆಯಲ್ಲಿರುವ ಜಟಿಲ ಸಮಸ್ಯೆಗಳಿಗೆ ಅಳಿಲು ಸೇವೆಯಷ್ಟು ನಮ್ಮ ಮುಂದಿನ ಜೀವನ ಮುಡುಪಾಗಿರಬೇಕು ಅಂತ ಎಲ್ಲ ಸಮಾನ ಮನಸ್ಕ ಯುವಕರು ಸೇರಿಕೊಂಡು ಮಾಡಿದಂಥ ಸಂಸ್ಥೆನೇ ನವಕರ್ಣಿ ಮಾಡಿ ಸಮಾಜ ಸೇವೆ ಆರಂಭಿಸುತ್ತೆ. ಸಮಯದ ಅಭಾವ ಇರೋದ್ರಿಂದ ಸಂಕ್ಷಿಪ್ತವಾಗಿ ಒಂದೆರಡು ಸಾಲುಗಳಲ್ಲಿ ಹೇಳಿ ಮುಗಿಸ್ತೀನಿ ನಮ್ಮ ಕಾರ್ಯಚಟುವಟಿಕೆಗಳು, ನಂತರ ಕಾರ್ಯಕ್ರಮ ಮುಂದುವರಿಯುತ್ತೆ. ಸಂಘಟನೆಯ ಉದ್ದೇಶ ಅರಿವು, ಸಂಘಟನೆ, ಹೋರಾಟ ಎಂಬ ಧ್ಯೇಯವಾಕ್ಯವನ್ನು ನಾವು ಒಳಗೊಂಡು ಸಮಾಜಮುಖಿಯಾಗಿರಬೇಕು. ವಿಶೇಷವಾಗಿ ಬಯಲುಸೀಮೆಯಲ್ಲಿ ಅತ್ಯಂತ ಕೂಗಳತೆ ದೂರದಲ್ಲಿ ನಾವು ರಾಜಧಾನಿಗಿದ್ರೂ ಸಹ ಸಮಸ್ಯೆಗಳು ಕಾಡ್ತಾ ಇವೆ, ಮೂಲಭೂತ ಸಮಸ್ಯೆಗಳಿವೆ. ಇವೆಲ್ಲದಕ್ಕೂ ನಮ್ಮ ಕೈಲಾದಂತಹ ಪರಿಹಾರ ಕಂಡುಕೊಳ್ಬೇಕು, ಸರ್ಕಾರವನ್ನು ಎಚ್ಚರಿಸಬೇಕು, ಜನಪ್ರತಿನಿಧಿಗಳನ್ನ ಎಚ್ಚರಿಸಬೇಕು. ಅದರಂತೆ ಸಂವಿಧಾನದ ಆಶಯವಾಗಿ ನಮ್ಮ ಮೂಲಭೂತ ಕರ್ತವ್ಯಗಳು ಏನು ಅಂತ ಯುವಕರಿಗೆ ತೋರಿಸಬೇಕು. ಯುವಕರನ್ನು ಪ್ರಜ್ಞಾವಂತ ದಾರಿಗೆ ತಂದರಲ್ಲಿ ನಮ್ಮ ದೇಶ ಮುಂದುವರಿಯುತ್ತೆ, ಹಳ್ಳಿ ಮುಂದುವರಿಯುತ್ತೆ. ಆ ಆಲೋಚನೆಗಳನ್ನೆಲ್ಲ ಒಟ್ಟಾಡಿಕೊಂಡು ನವಕರ್ನಾಟಕ ಯುವಶಕ್ತಿ ವೇದಿಕೆ ಸ್ಥಾಪನೆ ಮಾಡ್ಕೊಂಡ್ವಿ. ಎಲ್ಲ ಮೊದಲೇ ಹೇಳಿದಾಗೆ ನಾವೆಲ್ಲ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು. ಕನ್ನಡದಲ್ಲಿ ನಮಗೆ ವಿಶೇಷವಾದ ಅಭಿಮಾನ ಇದೆ, ಪ್ರೀತಿ ಇದೆ, ಕಾಳಜಿ ಇದೆ. ಅದರ ಬದ್ಧತೆ ಜನಗಳಿಗೆ ತೋರಿಸ್ಬೇಕು ಅಂತೇಳಿ ನವಕರ್ನಾಟಕ ಯುವಶಕ್ತಿ ವೇದಿಕೆ ಅಂತ ಹೆಸರಿಟ್ಟು ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ವಿ. ತೂಬಗೆರೆ ಕೇಂದ್ರವಾಗಿಟ್ಕೊಂಡು ಚಿಕ್ಕಬಳ್ಳಾಪುರ, ದೊಡ್ಡ ಬೆಂಗಳೂರು ಗ್ರಾಮಾಂತರ ಹಾಗೂ ಕೋಲಾರ ಭಾಗದಲ್ಲಿ ನಮ್ಮ ಕಾರ್ಯಚಟುವಟಿಕೆಗಳನ್ನ ನಡೆಸ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮ ಪ್ರಮುಖವಾಗಿ ವಿದ್ಯಾರ್ಥಿಗಳು ಹಾಗೂ ರೈತರು. ವಿದ್ಯಾರ್ಥಿಗಳಿಗೆ ಗ್ರಾಮೀಣ ಕ್ರೀಡಾಕೂಟಗಳನ್ನ ಆಯೋಜಿಸೋದು, ಅವರ ಪ್ರತಿಭಾ ಪುರಸ್ಕಾರಗಳನ್ನು ನೀಡುವುದು, ಜೊತೆಗೆ ಅವರಿಗೆ ಶೈಕ್ಷಣಿಕವಾಗಿ ನಮ್ಮ ಕೈಲಾದಷ್ಟು ಅಳಿಲು ಸೇವೆಗಳನ್ನ ಮಾಡಿಸೋದು. ಅದೇ ಅಂತೆ ನಮ್ಮ ಸಂಘಟನೆಯ ಮಾರ್ಗದರ್ಶಕರಿಂದ ಹಳ್ಳಿಗೆ ಕರ್ಕೊಂಡು ಬಂದು ಅವರ ಮೂಲಕ ದಾನ ಧರ್ಮಗಳನ್ನ ಮಾಡಿಸೋದು. ಅದರ ಜೊತೆಗೆ ರೈತ ಪರ ಕಾಳಜಿ ಇಟ್ಕೊಂಡು ರೈತನನ್ನ ಬೆನ್ನೆಲುಬು, ದೇಶದ ಬೆನ್ನೆಲುಬು ಅಂತ ಕರೀತಾರೆ, ಅವರಿಗೆ ಒಂದು ನಮ್ಮ ಸಂಸ್ಥೆಯಿಂದನೂ ನಾವು ಬೆನ್ನೆಲುಬಾಗಿರ್ಬೇಕಂತೇಳಿ ರೈತ ಕಾರ್ಯಾಗಾರಗಳನ್ನ ನಡೆಸೋದು. ವಿಶೇಷವಾಗಿ ಅವರಿಗೆ ಹಾಡೋನಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದ ಮೂಲಕ ವಿವಿಧ ತರಬೇತಿಗಳನ್ನ ನಡೆಸ್ಬೋದು. ಅದರಲ್ಲೂ ಬಹಳಷ್ಟು ವಿಶೇಷವಾಗಿ ವಾರ್ಷಿಕ ಘಾಟಿ ಸುಬ್ರಹ್ಮಣ್ಯ ಬ್ರಹ್ಮರಥೋತ್ಸವ ಸಮಯದಲ್ಲಿ ನಮ್ಮ ಸಂಘಟನೆಯ ಪರವಾಗಿ ಉಚಿತವಾಗಿ ಹುಲ್ಲು ಮತ್ತು ಮೇವು ವಿತರಣಾ ಕಾರ್ಯಕ್ರಮಗಳಂತಹದ್ದು ಬಹಳಷ್ಟು ಹೆಸರು ಮಾಡಿದೆ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇಂದಿನ ಕಾರ್ಯಕ್ರಮ ಸರ್ಕಾರಿ ಶಾಲೆ ಬೆಳೆಸಿ ಕನ್ನಡ ಉಳಿಸಿ ಎಂಬ ಧ್ಯೇಯವಾಕ್ಯದೊಂದಿಗೆ ಇವತ್ತು ಅಭಿಯಾನ ಶುರು ಮಾಡ್ಕೊಂಡಿದ್ದೀವಿ. ಇದರ ಮೂಲ ಉದ್ದೇಶ ಏನು ಅಂದರೆ, ಖಾಸಗಿ ಶಾಲೆಗಳಲ್ಲಿ ವಿಪರೀತ ಆ ದುಡ್ಡಿನ ವ್ಯಾಮೋಹಕ್ಕೆ ಬಿದ್ದು ಶಿಕ್ಷಣದ ವಾಣಿಜ್ಯೀಕರಣವಾಗಿ ಪೋಷಕರಿಗೆ ವಿಪರೀತ ಮಾನಸಿಕ ತೊಂದರೆಗಳ ಅನುಭವಿಸಿರುವ ಸಮಯದಲ್ಲಿ ಕೆಲವು ಪೋಷಕರು ದೃಢ ನಿರ್ಧಾರ ತೆಗೆದುಕೊಂಡು ಈ ಖಾಸಗಿ ಶಾಲೆಯ ಆಡಳಿತ ಮತ್ತು ನೀತಿ ನಿಯಮಗಳು, ನಾನು ಮೊದಲೇ ಹೇಳಿದಾಗೆ ಅಲ್ಲಿನ ಶುಲ್ಕಗಳಿಗೆ ಬೇಸತ್ತು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಯ ಆದೇಶಿಸಿದ್ದಾರೆ. ಇದು ಬಹಳಷ್ಟು ಒಂದು ಪ್ರಜ್ಞಾವಂತ ಮನಸ್ಸಿನ ನಿರ್ಧಾರ. ಆ ಪ್ರಜ್ಞಾವಂತ ಮನಸ್ಸು ಪಡೆದಂತಹ ಪೋಷಕರಿಗೂ ಹಾಗೂ ಅವರ ಮಕ್ಕಳಿಗೆ ನಾವು ಇವತ್ತು ಸನ್ಮಾನ ಮಾಡಿ ಇವರು ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಅಂಥವರಿಗೆ ನಾವೊಂದು ಕಾರ್ಯಕ್ರಮ ಮಾಡ್ತಿದ್ದೀವಿ ಅಂತ ನಾವು DC ಸಾಹೇಬರಿಗೆ ಹೇಳಿದಾಗ ಅವರು ಮನಸ್ಪೂರ್ವಕವಾಗಿ ಹೊಗಳಿ ಈ ಕಾರ್ಯಕ್ರಮಕ್ಕೆ ನಾನೇ ಖುದ್ದು ಬರ್ತೀನಿ ಅಂತ ಹೇಳಿ ಇವತ್ತು ನಮ್ಮ ಈ ಕುಗ್ರಾಮಕ್ಕೆ, ಹೇಳ್ತಾರಲ್ಲ, ಕೃಷ್ಣನ ಮನೆಗೆ ಕುಚೇಲ ಬಂದಂಗೆ ನಮಗೆ ಬಂದಿದ್ದಾರೆ. ಇಲ್ಲಿ ಸಮಸ್ಯೆಗಳ ಆಗರನೇ ಇದೆ, ಅದ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ. ಆಲ್ರೆಡಿ ಸಾಹೇಬ್ರಿಗೆ ಅರಿವಾಗಿದೆ ಅನ್ಕೋತೀನಿ.